ಎಷ್ಟೋ ಜನ ಹೆಣ್ಮಕ್ಳು ನನ್ನ ಹತ್ರ ಬಂದು ಕೇಳೋದೇನಪ್ಪ ಅಂತ ಹೇಳಿದ್ರೆ, ನಾನು ಮನೇಲಿದ್ದೀನಿ, ನನಗೆ ನನ್ನ ಗಂಡನ ಅಟೆನ್ಷನ್ ಸಿಗಲ್ಲ, ನಾನು ಮನೇಲಿ ಯಾವುದೇ ಥರ ಕೆಲಸ ಮಾಡ್ತಾಯಿಲ್ಲ, ಹೌಸ್ ವೈಫ್ ಆಗಿದ್ದೀನಿ, ನನಗೆ ಕಾನ್ಫಿಡೆನ್ಸ್ ತುಂಬಾ ಕಮ್ಮಿ ಇದೆ ಮೇಡಮ್. ನನಗೆ ನೀವು ಹೇಳ್ತೀರಾ ಸೆಲ್ಫ್ love ಮಾಡ್ಕೊಳ್ಳಿ ಅಂತ, ಆದರೆ ನನ್ನ ಮೇಲೆ ನನಗೆ ಆಸಕ್ತಿ ತೋರ್ಸೋಕ್ಕೆ ನನಗೆ ಯಾವುದೇ ಥರ motivation ಇಲ್ಲ, ಸುಮ್ಮನೆ ಇವತ್ತು ದಿನ ಕಳೆದ್ರೆ ಸಾಕಪ್ಪ ಅಂತ ಅನ್ಸುತ್ತೆ, ಯಾವುದೇ ಥರ ಪರ್ಪಸ್ ಆಫ್ ಲೈಫ್ ಇಲ್ಲ ಅಂತ ಎಷ್ಟೋ ಜನ ಹೆಣ್ಮಕ್ಳು ನನ್ನ ಹತ್ರ ಬಂದು ಹೇಳ್ಕೊಂಡಿದ್ದಾರೆ. ಆದರೆ ಖಂಡಿತ ನಿಮ್ಮ ಊಹಾಪೋಹಗಳು ಸುಳ್ಳು. ಯಾಕಂತ ಹೇಳಿದ್ರೆ ನೋಡಿ, ಒಂದು ಮನೆ ನಡ್ಸೋದಿದೆಯಲ್ವಾ, ಹೌಸ್ಗೂ ಹೋಮ್ಗೂ ಡಿಫ್ರೆನ್ಸ್ ಇದೆ. ಹೌಸ್ ಅಂದರೆ ಒಂದು ಕಟ್ಟಡ, ಆ ಹೋಮ್ ಅಂದರೆ ಅದನ್ನು ಮನೆಯಾಗಿ ಅಂತ ಹೇಳಿದ್ರೆ, ಒಂದು ಮನೆ ಅಂತ ಹೇಳಿದ್ರೆ ಒಂದು ಹೆಣ್ಣು ಎಷ್ಟು ಪವಾಡ ಪುರುಷಳು ಅಂತ ಹೇಳಿದ್ರೆ, ನೀವು ಅವಳಿಗೆ ಏನನ್ನಾದರೂ ಕೊಡಿ ಆಯಿತಾ, ಅವಳು ಅದನ್ನು ಕಂಪ್ಲೀಟ್ ಮಾಡಿ ಕೊಡ್ತಾಳೆ. ನೀವು ಅವಳಿಗೆ ದವಸ ಧಾನ್ಯ ಕೊಟ್ಟರೆ ಅವಳು ನಿಮಗೆ ಆಹಾರ ಕೊಡ್ತಾಳೆ. ನೀವು ಅವಳಿಗೆ ಪ್ರೀತಿ ಕೊಟ್ಟರೆ ಅವಳು ನಿಮಗೆ ಕಾಳಜಿ, ಮರ್ಯಾದೆ, ಒಂದು ಮನೆಯನ್ನು, ಒಂದು ಸಂಸಾರವನ್ನು ಅಚ್ಚುಕಟ್ಟಾಗಿ ಆ ಸಂಸಾರದ ರಥವನ್ನು ಹೇಗೆ ಎಳ್ಕೊಂಡು ಹೋಗಬೇಕು ಅನ್ನೋದು ಆ ಹೆಣ್ಣಿಗೆ ಮಾತ್ರ ಇರುತ್ತೆ. ಒಂದು ಹೆಣ್ಣು ನೋಡಿ, ಯಾವುದೇ ಒಂದು ಹೆಣ್ಣನ್ನು ತಗೊಳ್ಳಿ, ಆಕೆಯಲ್ಲಿ ಕರುಣೆ ಇರುತ್ತೆ, ಪ್ರೀತಿ ಇರುತ್ತೆ, ವಾತ್ಸಲ್ಯ ಇರುತ್ತೆ, ಮಮತೆ ಇರುತ್ತೆ. ಒಂದು ಸಣ್ಣ ಹೆಣ್ಣು ಮಗುನ ನೋಡಿ, ಒಂದು 4 ವರ್ಷದ ಮಗುನ ನೋಡಿ, ನೀವೇನಾದರೂ ಒಂದು ಸ್ವಲ್ಪ ಬೇಜಾರಾಗಿದ್ರು, ಸಪ್ಪೋಗಿದ್ರು, ಯಾಕಪ್ಪ ಹಿಂಗಿದ್ಯಾ ಅಂತ ಬಂದು ಕೇಳ್ತಾಳೆ. ಒಂದು ಹೆಣ್ಣು ಪ್ರಕೃತಿಗೆ ತುಂಬಾನೇ ಹತ್ರ ಆಗಿರ್ತಾಳೆ. ಇವತ್ತು ನೋಡಿ, ನಿಮಗೆ ಕಷ್ಟ ಅಂತ ಬಂದ ತಕ್ಷಣ ಮೊದಲು ಯಾರು ನೆನಪಾಗ್ತಾರೆ ಅಂತ ಹೇಳಿದ್ರೆ ತಾಯಿ. ಅಂಥ ಹೆಣ್ಣು ಕರುಣೆಯ ಕರುಣಾಮಯಿ. ಒಂದು ಹೆಣ್ಣು, ಪ್ರತಿಯೊಂದು ಹೆಣ್ಣು ಹುಡ್ತಾನೆ ಆ ತಾಯಿ ಗುಣವನ್ನು ತಗೊಂಡು ಬಂದಿರ್ತಾಳೆ. ಅಂಥದ್ರಲ್ಲಿ ನೀವು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಕಳ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಮದುವೆಗಿಂತ ಮುಂಚೆ ನೀವು ಎಷ್ಟು ಅಲಂಕಾರ ಮಾಡ್ಕೋತಾ ಇದ್ರು, ನಿಮಗೆ ನೀವು ಎಷ್ಟು ಕಾಳಜಿ ವಹಿಸ್ತಾ ಇದ್ರು, ಮದುವೆ ಆದಮೇಲೆ ಕೂಡ ನಿಮ್ಮ ಬಗ್ಗೆ ನೀವು ಅಷ್ಟೇ ಕಾಳಜಿಯನ್ನು ವಹಿಸ್ತಾ ಹೋಗಿ. ಯಾವುದೇ ಕಾರಣಕ್ಕೂ ಒಂದು ಸೊಸೈಟಿ ನೀವು ಹೀಗೆ ಇರಬೇಕು, ಒಂದು ಐಡಿಯಲ್ ವೈಫ್ ಅಂದರೆ ಹೀಗಿರಬೇಕು, ಐಡಿಯಲ್ ಡಾಟರ್ ಅಂದರೆ ಹೀಗಿರಬೇಕು ಅಂತ ಡಿಫೈನ್ ಮಾಡ್ಲಿಕ್ಕೆ ಬಿಡಬೇಡಿ. ನೋಡಿ, ಸೊಸೈಟಿ ಎಷ್ಟು ಹೆಣ್ಣಿನ ಮೇಲೆ ಭಾರ ಹೊರಿಸ್ತಿದೆ ಅಂತ ಹೇಳಿದ್ರೆ, ನೋಡಿ ಈಗ ಫಿಲಮ್ ಆ್ಯಕ್ಟರ್ಸನ್ನು ತೋರಿಸ್ತಾರೆ, ಇಷ್ಟೇ ಸೊಂಟ ಇರಬೇಕು, ಇಷ್ಟೇ ಕಲರ್ ಇರಬೇಕು, ಒಂದು ಹೆಣ್ಣು ಅಂದರೆ ಹೀಗಿರಬೇಕು ಅಂತ ಪ್ರತಿ ಒಂದು ಫಿಲಮಲ್ಲೂ ವರ್ಣನೆ ಮಾಡ್ತಾ ಹೋಗ್ತಾರೆ. ಆದರೆ ನಮ್ಮತನವನ್ನು ನಮಗೆ ಸೆಲೆಬ್ರೇಟ್ ಮಾಡಲಿಕ್ಕೆ ಸೊಸೈಟಿ ಬಿಡಲ್ಲ. ಆಕೆ ಒಂದು ಡಿವೋರ್ಸ್ ಮಾಡ್ತಿದ್ದಾಳೆ ಅಂತ ಹೇಳಿದರೆ ಆಕೆನ ಕೀಳಾಗಿ ಕಾಣೋದು, ಅವಳನ್ನು ಸೋಷಿಯಲ್ ಐಸೋಲೇಷನ್ಗೆ ಇಡೋದು. ಆದರೆ ಒಂದು ಹೆಣ್ಣು ಒಂದು ಸಂಬಂಧವನ್ನು ಕಳ್ಕೊಂಡು ಹೋಗ್ತಿದ್ದಾಳೆ ಅಂತ ಹೇಳಿದರೆ ಆಕೆಯಲ್ಲಿ ಆಗ್ತಕ್ಕಂತಹ ನೋವು, ದುಃಖ ಆಕೆಗೆ ಮಾತ್ರ ಗೊತ್ತಿರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಹೆಣ್ಣನ್ನು ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಗಂಡಸರು ಎಷ್ಟೇ ರಿಲೇಷನ್ಶಿಪ್ಪಲ್ಲಿ ಇದ್ರೂ ಯಾರೂ ಕೇಳಲ್ಲ. ಆದರೆ ಹೆಣ್ಣು ಒಂದು ರಿಲೇಷನ್ಶಿಪ್ಪಿಂದ ಇನ್ನೊಂದು ಮತ್ತೊಂದು ಮದುವೆ ಆಗ್ತಿದ್ದಾಳೆ ಅಂತ ಹೇಳಿದ್ರೆ ಆಕೆನ ಸಮಾಜ ಬೇಗ ಜಡ್ಜ್ ಮಾಡಿಬಿಡುತ್ತೆ. ಹಾಗಾಗಿ ಇಂತಹದಕ್ಕೊಂದು ಸಮಾಜದ ಒತ್ತಡಕ್ಕೆ ನೀವು ಬೀಳಬೇಡಿ.
ನಿಮ್ಮ ಮೇಲೆ ನಿಮಗೆ ಭರವಸೆ ಇಟ್ಕೊಳ್ಳಿ. ನೋಡಿ, ಎಲ್ಲರೂ ಬಾಸ್ ಆಗಬೇಕು ಅಂತಿಲ್ಲ, ಎಲ್ಲರೂ ಕೆಲಸ ಮಾಡಬೇಕು ಅಂತಿಲ್ಲ. ಒಂದು ಮಗುವನ್ನು ಅಚ್ಚುಕಟ್ಟಾಗಿ ಬೆಳೆಸೋದು ಯಾಕಂತ ಹೇಳಿದ್ರೆ ಇದು ಒಂದು ಸ್ಪಿರಿಚುವಲ್ ಜರ್ನಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ತಾಯಿತನನ ಅನುಭವಿಸ್ಕೊಂಡು ಒಂದು ಮಗುವಿಗೆ ಜನ್ಮ ಕೊಟ್ಟು ಒಂದು ಉತ್ತಮವಾದ ಒಂದು ಮಗುವನ್ನು ಸಮಾಜಕ್ಕೆ ಕೊಡೋದಿದೆಯಲ್ಲ, ಅದು ಕೂಡ ಒಂದು ಸೋಷಿಯಲ್ ಕಾಂಟ್ರಿಬ್ಯೂಷನ್. ಹಾಗಾಗಿ ನಿಮ್ಮ ಬಗ್ಗೆ ನೀವು ಕಾನ್ಫಿಡೆನ್ಸನ್ನು ಕಮ್ಮಿ ಮಾಡ್ಕೊಳ್ತಾ ಹೋಗಬೇಡಿ. ಯಾವತ್ತೂ ಅಷ್ಟೇ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮಗೆ ನೀವು I love you ಅಂತ ಹೇಳ್ಕೊಳ್ಳಿ, ನಿಮಗೆ ನೀವು ಹೇಳ್ಕೊಳ್ಳಿ ನಾನು I am more than enough ಅಂತ. ಯಾಕಂತ ಹೇಳಿದ್ರೆ ಯಾರೋ ಬಂದು ನಮ್ಮನ್ನು ಅಪ್ರಿಷಿಯೇಟ್ ಮಾಡೋಕ್ಕೆ ನಾವು ಕಾಯ್ತಾ ಕೂತ್ಕೋಬಾರ್ದು. ಯಾಕಂತ ಹೇಳಿದ್ರೆ ನಮ್ಮ ಆತ್ಮವಿಶ್ವಾಸ, ನಮ್ಮ ಆತ್ಮಸ್ಥೈರ್ಯ ನಮಗೆ ಹೆಮ್ಮೆ ಅನಿಸಿದಾಗ ನಮ್ಮ ಬಗ್ಗೆ ಬೇರೆಯವರು ನಮ್ಮನ್ನು ಅದೇ ದೃಷ್ಟಿಯಲ್ಲಿ ನೋಡ್ತಾರೆ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡ್ಕೊಳ್ಳೋದಾಗಿರ್ಬೋದು ಅಥವಾ low self esteem, low self ಕಾನ್ಫಿಡೆನ್ಸಿಂದ ಇರೋದನ್ನ ನಿಲ್ಲಿಸ್ಬಿಡಿ. ಮನೇಲಿದ್ರು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಡ್ರೆಸ್ ಮಾಡ್ಕೊಳ್ಳೋದಾಗಿರ್ಬೋದು, ರೆಡಿಯಾಗಿರೋದು. ಯಾಕಂತ ಹೇಳಿದ್ರೆ ಪ್ರತಿ ಸತಿ ನಾವು ಕನ್ನಡಿ ಮುಂದೆ ಹೋದಾಗ ಅಯ್ಯೋ ನಾನು ಹಿಂಗಿದ್ದೀನಪ್ಪ ಹಂಗಿದ್ದೀನಪ್ಪ ಅಂತ ನಮ್ಮ ಬಗ್ಗೆ ನಾವು ಹೇಳ್ಕೊತಾ ಹೋದರೆ ನಮ್ಮ ಕಾನ್ಫಿಡೆನ್ಸ್ ಕುಗ್ತಾ ಹೋಗುತ್ತೆ. ಹಾಗಾಗಿ ಆ ತಪ್ಪನ್ನು ಮಾಡಬೇಡಿ. ಪ್ರತಿ ಸತಿ ನೀವು ನಿಮ್ಮ ಬಗ್ಗೆ ಉತ್ತಮವಾಗಿ ಯೋಚನೆ ಮಾಡಿ, ಆತ್ಮವಿಶ್ವಾಸದಿಂದ ಇರಿ, ಆತ್ಮಸ್ಥೈರ್ಯದಿಂದ ಇರಿ. ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸದ ಬಗ್ಗೆ ಹೆಮ್ಮೆ ಇರಲಿ. ನೋಡಿ, ಒಂದು ಮನೆಯನ್ನು ಅಚ್ಚುಕಟ್ಟಾಗಿಡೋದು ಎಲ್ಲರಿಗೂ ಆಗಲ್ಲ, ಆಯಿತಾ? ಆ ಟ್ಯಾಲೆಂಟ್ ನಮ್ಮಲ್ಲಿದೆ ಅಂತ ಹೇಳಿದ್ರೆ, ಒಂದು ಮಗುವಿಗೆ ಎಲ್ಲ ಸಂಸ್ಕಾರ ಕೊಟ್ಟು ಬೆಳೆಸ್ತಿದೀವಿ ಅಂತ ಹೇಳಿದ್ರೆ ಆ ಮಗು ನಾಳೆ ಒಂದು ಉತ್ತಮ ಪ್ರಜೆ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ಡಾಕ್ಟರ್ ಆಗ್ಬೋದು. ಅದು ಒಂದು ಸಮಾಜಕ್ಕೆ ಕೊಡುಗೆ ಆಗ್ತಾ ಹೋಗುತ್ತೆ. ನೀವು ಕಂಪ್ಲೀಟ್ ಆ ಮಗುವಿಗೆ ಡೆಡಿಕೇಶನ್ ಕೊಟ್ಟು ಆ ಮಗು ಕೂಡ ನಿಮ್ಮಿಂದ ಎಷ್ಟೋ ಜನರನ್ನ ಉದ್ಧಾರ ಮಾಡ್ಬೋದು ಅಲ್ವಾ? ಹಾಗಾಗಿ ಒಂದು ಉತ್ತಮವಾದ ಒಂದು ಮಗುವನ್ನ ಕೊಡೋದು ಕೂಡ ಒಂದು ಸೊಸೈಟಿಗೆ ಕಾಂಟ್ರಿಬ್ಯೂಷನ್. ಯಾವತ್ತೂ ಅಷ್ಟೇ ನಾವು ಗಂಡಸರೊಟ್ಟಿಗೆ ಕಾಂಪಿಟೇಷನ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಯಾಕಂತ ಹೇಳಿದ್ರೆ ಪ್ರಕೃತಿನೇ ನಮ್ಮನ್ನ ಗಂಡಸರಿಗಿಂತ ಒಂದು ಕೈ ಮೇಲೇನೆ ಸೃಷ್ಟಿ ಮಾಡಿದೆ. ಯಾಕಂತ ಹೇಳಿದ್ರೆ ಹೆಣ್ಣು ತುಂಬಾನೇ ನೇಚರಿಗೆ ಕ್ಲೋಸ್ ಆಗಿರೋಳು. ಒಂದು ಮಗುವಿಗೆ ಜನ್ಮ ಕೊಡ್ತಿದ್ದಾಳೆ ಅಂತ ಹೇಳಿದ್ರೆ ಅದರಷ್ಟು ಸ್ಪಿರಿಚುವಲ್ ಜರ್ನಿ ಇನ್ಯಾವುದೂ ಇಲ್ಲ, ಅದರಷ್ಟು ಸೇಕ್ರಲ್ ಜಾಬ್ ಇನ್ಯಾವುದೂ ಇಲ್ಲ. ಹಾಗಾಗಿ ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ. ನೋಡಿ, ಒಂದು ಮಗುನ ಬೆಳೆಸ್ಬೇಕು ಅಂತ ಹೇಳಿದ್ರೆ ಎಷ್ಟು ಎಫರ್ಟ್ ಬೇಕಾಗ್ತದೆ, ಎಷ್ಟು ಸ್ಯಾಕ್ರಿಫೈಸ್ ಬೇಕಾಗತ್ತೆ, ಎಷ್ಟು ನಮ್ಮ ಬಾಡಿಯನ್ನು ಸ್ಯಾಕ್ರಿಫೈಸ್ ಮಾಡ್ತೀವಿ, ನಮ್ಮ ಮೆಂಟಲ್ ಪೀಸನ್ನು ಸ್ಯಾಕ್ರಿಫೈಸ್ ಮಾಡ್ತೀವಿ, ನಮ್ಮ ಕೆರಿಯರನ್ನು ಕಾಂಪ್ರಮೈಸ್ ಮಾಡ್ತೀವಿ. ಇವತ್ತು ನೋಡಿ ಎಷ್ಟೋ ಜನರಿಗೆ MNC ಕಂಪ್ನಿಯಲ್ಲಿ ಗಂಡಸ್ರಿಗೆ ಸಿಗ್ತಾ ಇರೋ ಪೇ ಹೆಣ್ಮಕ್ಳಿಗೆ ಸಿಗಲ್ಲ. ಯಾಕಂತ ಹೇಳಿದ್ರೆ ಆಕೆ ಮದುವೆಯಾಗ ಹೋಗ್ಬಿಡ್ತಾಳೆ, ಇಲ್ಲ ಅಂತ ಹೇಳಿದ್ರೆ ಡೆಲಿವರಿಗೆ ರಜೆ ತಗೋತಾಳೆ, ಅಥವಾ ಮುಂದೆ ಯಾವುದೋ ಒಂದು ಫ್ಯಾಮಿಲಿ ಒತ್ತಡಕ್ಕೆ ಕೆಲಸದಿಂದ ಹಿಂದುಳಿತಾಳೆ ಅಂತ ಹೇಳಿ ಆಕೆಗೆ ಸಮನಾದ ಪೇ ರೋಲ್ ಸಿಗ್ತಾ ಇರಲ್ಲ. ಹಾಗಾಗಿ ನಿಮ್ಮನ್ನು ನೀವು ಕೆಟ್ಟದಾಗಿ ನೋಡ್ಕೊಳ್ಳೋದಾಗ್ಲಿ, ಮನೇಲಿದ್ದೀನಪ್ಪ, ನಾನು ಹೌಸ್ ವೈಫು, ನನಗೆ ಯಾವುದೇ ಥರ ಪರ್ಪಸ್ ಇಲ್ಲ ಅಂತ ಅನ್ಕೋಬೇಡಿ. ನಿಮ್ಮ ಸರ್ಕಲನ್ನು ನೀವು ಆಕ್ಟಿವ್ ಆಗಿ ಇಟ್ಕೊಳ್ಳಿ. ನಿಮ್ಮ ಜೊತೆ ನಿಮ್ಮ ಸಂಬಂಧ ತುಂಬ ಚೆನ್ನಾಗಿರಬೇಕು. ಒಂದು ಹೆಣ್ಣು ಮನೆಯ ಕಣ್ಣು, ಯತ್ರ ನಾರ್ಯೇಶು ಪೂಜ್ಯಂತೆ ತತ್ರ ರಮಂತೆ ದೇವತಾಹ ಅಂತ ಹೇಳ್ತಾರೆ. ಒಂದು ಹೆಣ್ಣನ್ನು ಯಾರು ಗೌರವಿಸ್ತಾರೆ, ಅವಳನ್ನ ದೈವ ಸ್ವರೂಪವಾಗಿ ನೋಡ್ತಾರೆ, ಅಂತಹ ಮನೆ ತುಂಬಾನೇ ಸಮೃದ್ಧಿ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.